ವೀಕ್ಷಕರೇ ನಮಸ್ಕಾರ, ಲೋಕ್ ಡೈರೀಸ್ ಚಾನೆಲ್ಗೆ ನಿಮಗೆ ಸ್ವಾಗತ. ಇವತ್ತು ನಾವು ಚರ್ಚೆ ಮಾಡೋದು ಒಂದು ವಿಚಿತ್ರವಾದ ಆದರೆ ಮಹತ್ವಪೂರ್ಣವಾದ ಕನಸಿನ ಕುರಿತು. ಅದೇ ಕನಸಿನಲ್ಲಿ ಯಂತ್ರಮಾನವ ಅಥವಾ A.I ಕಾಣುವುದು. ಈ ಕನಸು ನಿಜವಾಗಿಯೂ ಏನನ್ನು ಸೂಚಿಸುತ್ತದೆ? ಇದರಲ್ಲಿ ಇರುವ ವೈಜ್ಞಾನಿಕ ಅರ್ಥವೇನು? ಭವಿಷ್ಯದಲ್ಲಿ A.I ನಮ್ಮ ಜೀವನವನ್ನು ಹೇಗೆ ಬದಲಾಯಿಸಬಲ್ಲದು? ಹಾಗೂ ಅತಿ ದೊಡ್ಡ ಪ್ರಶ್ನೆ ಎಂದರೆ, ಉದ್ಯೋಗ ನಷ್ಟವಾಗುವ ಭೀತಿ ಎಷ್ಟು ನಿಜ? ಒಂದು ನಂಬಿಕೆಯ ಪ್ರಕಾರ ಕನಸಿನಲ್ಲಿ ಯಂತ್ರಮಾನವ ಅಥವಾ A.I ಕಂಡರೆ ಅದು ನಿಮ್ಮ ಮನಸ್ಸು, ಭವಿಷ್ಯ ಅಥವಾ ಆತ್ಮದ ಆತಂಕವನ್ನು ಪ್ರತಿಬಿಂಬಿಸಬಹುದು. ಯಂತ್ರಮಾನವ ಕಂಡರೆ ಅದು ನಿಷ್ಠುರತೆ, ವೈಜ್ಞಾನಿಕ ಯುಗ ಅಥವಾ ತಂತ್ರಜ್ಞಾನದಿಂದ ತುಂಬಿದ ಜೀವನ ಶೈಲಿಯನ್ನು ಸೂಚಿಸುತ್ತದೆ. ಈ ಕನಸು ನಿಮ್ಮ ಜೀವನದಲ್ಲಿ ಮಾನವೀಯತೆ ಕಡಿಮೆಯಾಗುತ್ತಿದೆ ಎಂಬ ಆತಂಕವನ್ನು ತೋರಿಸಬಹುದು. ಅಥವಾ ನೀವು ಹೊಸ ತಂತ್ರಜ್ಞಾನ ಅಥವಾ ಉದ್ಯೋಗದ ಬದಲಾವಣೆಯ ಒತ್ತಡದಲ್ಲಿದ್ದರೆ ಈ ಕನಸು ನಿಮ್ಮ ಒಳಗೆ ಇರುವ ಗೊಂದಲವನ್ನೇ ಪ್ರತಿಬಿಂಬಿಸುತ್ತದೆ. ವೈಜ್ಞಾನಿಕ ವಿವರಣೆ. ವೈಜ್ಞಾನಿಕವಾಗಿ ನೋಡುವುದಾದರೆ ನಾವು ಈಗ ನಾನಾ ರೀತಿಯ A.I ಸಿಸ್ಟಮ್ಗಳನ್ನು ಬಳಸಿ ಜೀವನ ಸಾಗಿಸುತ್ತಿದ್ದೇವೆ. ಆಪಲ್ನ ಸಿರಿ, ಅಲೆಕ್ಸಾ, ಚಾಟ್ಬಾಟ್ಗಳು, ಆರೋಗ್ಯ ಕ್ಷೇತ್ರದಲ್ಲಿ A.I diagnosis, automation industry, drone, bot, chat ಜಿಪಿಟಿಗಳು. ನಮ್ಮ ಮೆದುಳಿನಲ್ಲಿ ಈ ಎಲ್ಲ ತಂತ್ರಜ್ಞಾನಗಳು ಸಂಗ್ರಹವಾಗಿರುತ್ತದೆ. ಕನಸು ಅನ್ನುವುದು ಮೆದುಳಿನ ಹಿನ್ನೆಲೆ ಕ್ರಿಯೆ. ಹಾಗಾಗಿ ನೀವು A.I ಬಗ್ಗೆ ಹೆಚ್ಚು ಯೋಚಿಸುತ್ತಿದ್ದರೆ ಅದು ನಿಮ್ಮ ಕನಸಿನಲ್ಲಿ ಬರುವುದು ಸಹಜ. ಸಾಮಾಜಿಕ ಪ್ರಭಾವ. A.I ಬರುವುದನ್ನು ನಾವು ತಡೆಯಲಾರೆವು. ಆದರೆ ಇದರಿಂದ ಸಾಮಾಜಿಕ ಬದಲಾವಣೆಗಳು ಸಂಭವಿಸುತ್ತಿವೆ. ಮಾನವ ಸಂಬಂಧಗಳು ಕುಗ್ಗುತ್ತಿವೆ. ಮನುಷ್ಯರು ಯಂತ್ರಗಳೊಂದಿಗೆ ಹೆಚ್ಚು ಸಮಯವನ್ನು ಕಳೆಯುತ್ತಾರೆ. ಬುದ್ಧಿವಂತಿಕೆ ಕೃತಕವಾಗುತ್ತಿದೆ. ನಿಜವಾದ ಅನುಭವಗಳಿಗೆ ಕಡಿಮೆ ಸ್ಥಾನವಿದೆ. ಕೆಲವು ಕೆಲಸಗಳು ಈಗಲೇ ಮನುಷ್ಯರಿಲ್ಲದೆ ನಡೆಯುತ್ತಿವೆ, ಬ್ಯಾಂಕ್ನಲ್ಲಿ ಕಸ್ಟಮರ್ ಸಪೋರ್ಟ್ ಹಾಗೂ ಕಾರ್ಖಾನೆಗಳಲ್ಲಿ. ಇದರಿಂದ ಸಾಮಾಜಿಕ ಒತ್ತಡ, ಉದ್ಯೋಗದ ಭೀತಿ, ಮನುಷ್ಯನ ಸ್ಥಾನವೇನು ಎಂಬ ಚಿಂತೆ ಎಲ್ಲರಲ್ಲೂ ಕಾಡುತ್ತಿದೆ. ಉದ್ಯೋಗದ ಭೀತಿ ಮತ್ತು ಸತ್ಯ, ಇದು ಬಹಳ ಪ್ರಮುಖ ಅಂಶವಾಗಿದೆ. A.I ಕೆಲವೊಂದು ಉದ್ಯೋಗವನ್ನು ತೆಗೆದುಕೊಂಡರೂ ಕೆಲವೊಂದು ಹೊಸ ಉದ್ಯೋಗಗಳನ್ನು ಸೃಷ್ಟಿಸುತ್ತಿದೆ. ಡೇಟಾ ಎಂಟ್ರಿ, ಟೆಲಿಕಾಲಿಂಗ್, ನಿರ್ದಿಷ್ಟ ಮೆಕ್ಯಾನಿಕ್ ಕೆಲಸಗಳು. ಈ ಕ್ಷೇತ್ರದಲ್ಲಿ ಎಐಗಳು ಪ್ರಸ್ತುತವಾಗಿ ಪೂರ್ಣವಾಗಿ ಆವರಿಸಿಕೊಂಡಿಲ್ಲವಾದರೂ ಮುಂದೊಂದು ದಿನ ಇವುಗಳು ಈ ಕ್ಷೇತ್ರದಲ್ಲಿ ಆವರಿಸಿಕೊಳ್ಳುವುದು ಖಚಿತವಾಗಿದೆ. ಎಐನಿಂದ ಆಗುತ್ತಿರುವ ಹೊಸ ಉದ್ಯೋಗಗಳು: A.I ನಿಷ್ಣಾತರು, ಡೇಟಾ ಸೈಂಟಿಸ್ಟ್, ಯಂತ್ರಕಲಿಕೆ ತರಬೇತಿದಾರರು, ಮಾನವ ಮತ್ತು A.I ಸಂವಹನದ ತಜ್ಞರು. ಇದರ ಪರಿಹಾರವೇನು? ಹೊಸ ಕೌಶಲ್ಯವನ್ನು ಕಲಿಯುವುದು, ತಂತ್ರಜ್ಞಾನದಲ್ಲಿ ಮೂಡಿಬರುವ ಅವಕಾಶಗಳನ್ನು ನೋಡುವ ದೃಷ್ಟಿಕೋನ, ಸೃಜನಶೀಲತೆ, ಭಾವನೆ, ಮೌಲ್ಯಗಳು. ಯಾವ A.I ಕೂಡ ಈ ಗುಣಗಳನ್ನು ಸಂಪೂರ್ಣವಾಗಿ ನಕಲಿಸಲು ಅಸಾಧ್ಯ. A.I ಭವಿಷ್ಯದಲ್ಲಿ ಪಾತ್ರ. A.I ಎಲ್ಲ ಕ್ಷೇತ್ರಗಳನ್ನು ಆವರಿಸುತ್ತಿದೆ. ವೈದ್ಯಕೀಯದಲ್ಲಿ ರೋಗ ನಿರ್ಣಯ, ಶಸ್ತ್ರಚಿಕಿತ್ಸೆಯಲ್ಲಿ, ಕೃಷಿ ಕ್ಷೇತ್ರದಲ್ಲಿ ಡ್ರೋನ್, ಭೂಮಿಯ ವಿಶ್ಲೇಷಣೆ, ಶಿಕ್ಷಣದಲ್ಲಿ ವೈಯಕ್ತಿಕ ಅಧ್ಯಯನದ ಪ್ಲಾಟ್ಫಾರ್ಮ್, ಕಲೆಯ ಕ್ಷೇತ್ರದಲ್ಲಿ ಚಿತ್ರಕಲೆ, ಕಥೆ ಬರವಣಿಗೆ ಮತ್ತು ಸಂಗೀತ. ಈ ಎಲ್ಲ ಕ್ಷೇತ್ರಗಳಲ್ಲಿ A.I ನಮ್ಮ ಸಹಾಯಕನಾಗಿ ಕೆಲಸ ಮಾಡಬಹುದು. ಆದರೆ ನಾವು ತಂತ್ರಜ್ಞಾನಕ್ಕೆ ಒಡೆಯರಾಗಿ ಉಳಿಯಬೇಕು, ಕೇವಲ ಬಳಕೆದಾರರಾಗಿ ಅಲ್ಲ. ಆದರೆ ಗೆಳೆಯರೇ, ನಾವು ಕನಸಿನಲ್ಲಿ ಯಂತ್ರಮಾನವ ಕಂಡಾಗ ಅಥವಾ A.I ನೋಡಿ ಎಚ್ಚರಿಸುತ್ತೇವೆ ಅಂದರೆ ಅದು ನಮ್ಮ ಭವಿಷ್ಯದ ಕುರಿತು ಒಂದು ಎಚ್ಚರಿಕೆ, ಒಂದು ಸೂಚನೆ. ಹೀಗೆ ಭಯಪಡುವ ಬದಲು ಬದಲಾಗೋಣ, ಕಲಿಯೋಣ. ಈ ತಂತ್ರಜ್ಞಾನವನ್ನು ನಮ್ಮ ಭವಿಷ್ಯದ ಹಿತಕ್ಕಾಗಿ ಬಳಸಿ ಮಾನವೀಯ ಮೌಲ್ಯವನ್ನು ಉಳಿಸೋಣ. ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಯಿತೇ? ಇಷ್ಟವಾದರೆ ಖಂಡಿತವಾಗಿಯೂ ಲೈಕ್ ಕೊಟ್ಟು ಸಹಕರಿಸಿ, ಶೇರ್ ಮಾಡಿ ಮತ್ತು ಲೋಕ್ ಡೈರೀಸ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನಷ್ಟು ಕನಸು ಮತ್ತು ತಂತ್ರಜ್ಞಾನ ಸಂಯೋಜನೆಗೆ ವಿಡಿಯೋಗಳಿಗಾಗಿ ನಮ್ಮೊಂದಿಗೆ ಇರಿ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.